ಸಿ ಕಫ ಅಂದ್ರೆ ಏನು? ಕಫ ದೇಹದಲ್ಲಿ ಜಾಸ್ತಿ ಆದಾಗ ನಮ್ಮ ಆರೋಗ್ಯದಲ್ಲಿ ಆಗುವ ಸಮಸ್ಯೆಗಳೇನು? ಆ ಕಫವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂದ್ರೆ ನಮ್ಮ ಆಹಾರ ಕ್ರಮ, ಜೀವನ ಶೈಲಿ ಯಾವ ರೀತಿ ಇರಬೇಕು, ಸಂಕ್ಷಿಪ್ತವಾಗಿ ನಾನು ವಿವರಣೆಯನ್ನು ಕೊಡ್ತೇನೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸಿ ಕಫ ಎರಡು ಮೂಲ ತತ್ವಗಳಿಂದ ಆಗುತ್ತೆ. ಭೂಮಿ ತತ್ವ ಮತ್ತೆ ಜಲತತ್ವ ಸೇರಿ ನಮ್ಮಲ್ಲಿ ಕಫದ ಎನರ್ಜಿ ಆಗುತ್ತೆ. ಸೊ ಕಫದ ಎನರ್ಜಿ ಹೆಂಗಿರುತ್ತೆ ಅಂತಂದ್ರೆ ಡ್ಯಾಂಪ್ನೆಸ್ ಇರುತ್ತೆ, ಅಂದ್ರೆ ತೇವ ಜಾಸ್ತಿ. ಸೊ ನಮ್ಮ ದೇಹದಲ್ಲಿ ಕಫ ಜಾಸ್ತಿ ಆಗಿದೆ ಅಂದ್ರೆ ಏನ್ ಅರ್ಥ ಅಂತಂದ್ರೆ ನಮ್ಮ ದೇಹ ಒದ್ದೆ ಆಗಿದೆ ಅಂತ ಅರ್ಥ. ನಮ್ಮ ದೇಹದಲ್ಲಿ ತೇವಾಂಶ ಜಾಸ್ತಿ ಆಗಿದೆ, ನಮ್ಮ ದೇಹ ಡ್ಯಾಂಪ್ ಆಗಿದೆ ಅಂತ ಅರ್ಥ. ಸೊ ದೇಹದಲ್ಲಿ ತೇವಾಂಶ ಜಾಸ್ತಿ ಆದಾಗ ಹತ್ತು ಹಲವಾರು ರೋಗಗಳು ನಮಗೆ ಬರುತ್ತೆ, ಸಮಸ್ಯೆಗಳು ಬರುತ್ತೆ. ಏನೇನ್ ಬರುತ್ತೆ? ಒಂದು, ದೇಹದಲ್ಲಿ ಬೊಜ್ಜು ಜಾಸ್ತಿ ಆಗ್ಬೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಡಯಾಬಿಟೀಸ್ ಬರೋದು, ಸಿಸ್ಟ್ಗಳಾಗೋದು, ಫೈಬ್ರಾಯ್ಡ್ಗಳಾಗೋದು, ಹಸಿವೆ ಚೆನ್ನಾಗಿ ಆಗಲ್ಲ, ಚೆನ್ನಾಗಿ ಆಹಾರ ಜೀರ್ಣ ಆಗಲ್ಲ, ಮಲಬದ್ಧತೆ ಆಗೋದು, ಅಜೀರ್ಣದ ಸಮಸ್ಯೆ, ಇದೆಲ್ಲವೂ ಯಾವಾಗ ಆಗುತ್ತೆ ಅಂದ್ರೆ ದೇಹದಲ್ಲಿ ತೇವ ಜಾಸ್ತಿ ಆದಾಗ. ತೇವ ಜಾಸ್ತಿ ಆದಾಗ ದೇಹದಲ್ಲಿ ಅಗ್ನಿ ಮಂದ ಆಗುತ್ತೆ. ಅಗ್ನಿ ಮಂದ ಆದಾಗ ಎಷ್ಟೆಲ್ಲ ಸಮಸ್ಯೆಗಳು ಬರುತ್ತೆ. ಸೊ ನಿಮ್ಮ ದೇಹದಲ್ಲಿ ಕಫವನ್ನ ಕಂಟ್ರೋಲ್ ಅಲ್ಲಿ ಇಡಬೇಕು ಅಂದ್ರೆ ನೀವೇನ್ ಮಾಡಬೇಕು ಅಂದ್ರೆ ಅತಿಯಾಗಿ ತಣ್ಣಗಿರುವ ಆಹಾರಗಳನ್ನ ತಿನ್ನಬಾರ್ದು. ತಣ್ಣಗಿರುವ ಆಹಾರಗಳನ್ನ, ಅತಿಯಾಗಿ ಹಸಿ ಪದಾರ್ಥಗಳನ್ನ, ಅತಿಯಾಗಿ ಸಿಹಿ ಪದಾರ್ಥಗಳನ್ನ ನೀವು ತಿಂದ್ರಿ ಅಂದ್ರೆ ದೇಹದಲ್ಲಿ ಕಫ ಜಾಸ್ತಿ ಆಗುತ್ತೆ. ಹಸಿ ಇರೋದು, ತಣ್ಣಗಿರೋದು, ಸಿಹಿ ಇರೋದು, ಇದೆಲ್ಲವೂ ದೇಹದಲ್ಲಿ ಕಫ ಎನರ್ಜಿಯನ್ನ ಜಾಸ್ತಿ ಮಾಡುತ್ತೆ. ಇವುಗಳನ್ನ ಕಡಿಮೆ ತಿನ್ನಬೇಕು. ಅದಕ್ಕೆ ಹೇಳ್ತೀವಲ್ಲ, ಡಯಾಬಿಟಿಸ್ ಇರೋರು ಸಿಹಿ ತಿನ್ನಬೇಡಿ ಅಂತ ಹೇಳ್ತೇವೆ. ಡಯಾಬಿಟಿಸ್ ಇರೋರಿಗೆ, ಕೊಲೆಸ್ಟ್ರಾಲ್ ಇರೋರಿಗೆ ದೇಹದಲ್ಲಿ ಕಫ ಎನರ್ಜಿ ಜಾಸ್ತಿ ಆಗಿದೆ ಅಂತ ಅರ್ಥ. ಸೊ ಆ ಕಫ ಎನರ್ಜಿ ಕಡಿಮೆ ಮಾಡ್ಕೋಬೇಕಂದ್ರೆ ಅವ್ರು ಏನ್ ಮಾಡ್ಬೇಕು? ವಾಕಿಂಗ್ ಮಾಡ್ಬೇಕು. ನೀವೆಷ್ಟು ವಾಕ್ ಮಾಡ್ತೀರಾ, ಎಷ್ಟು ಎಕ್ಸರ್ಸೈಸ್ ಮಾಡ್ತೀರಾ, ದೇಹದಲ್ಲಿ ಕಫ ಕಡಿಮೆ ಆಗುತ್ತೆ. ನೀವು ನಡೆದಾಗ ಏನಾಗುತ್ತೆ? ನಿಮ್ಮ ದೇಹ ಬಿಸಿ ಆಗುತ್ತೆ. ಬಿಸಿ ಆದಾಗ ಆ ತೇವಾಂಶ ಕಡಿಮೆ ಆಗುತ್ತೆ, ಒದ್ದೆ ಏನಾಗಿದೆ ದೇಹ ಅದು ಕಡಿಮೆ ಆಗುತ್ತೆ. ವಾಕಿಂಗು, ಎಕ್ಸರ್ಸೈಸು ಕಂಪಲ್ಸರಿಲಿ ನೀವು ಪ್ರತಿನಿತ್ಯ ಮಾಡಬೇಕು. ಆವಾಗಲೇ ಕಫ ಎನರ್ಜಿ ಬ್ಯಾಲೆನ್ಸ್ ಅಲ್ಲಿರುತ್ತೆ. ಕಫ ಬೇಕು ದೇಹಕ್ಕೆ. ಕಫನೇ ಇಲ್ಲ ಅಂದ್ರೆ ಬೈಂಡಿಂಗ್ ಎಬಿಲಿಟಿನೇ ಇರಲ್ಲ. ದೇಹದಲ್ಲಿ ಕಫ ಎನರ್ಜಿ ಇಲ್ಲ ಅಂತಂದ್ರೆ ದೇಹ ಡ್ರೈ ಆಗುತ್ತೆ, ಒಣಗುತ್ತೆ. ಆವಾಗ ಕೂಡ ಬೇರೆ ಸಮಸ್ಯೆ ಬರುತ್ತೆ. ಸೊ ಕಫ ಬೇಕು, ಬಟ್ ಕಫ ಅತಿ ಆಗಬಾರ್ದು. ಅತಿ ಆದಾಗ ಇಷ್ಟೆಲ್ಲ ಸಮಸ್ಯೆಗಳು ಬರುತ್ತೆ. ಅದಕ್ಕೆ ನೀವು ಬೇಯಿಸಿರುವ ಆಹಾರಗಳನ್ನ ಸ್ವಲ್ಪ ತಿನ್ಬೇಕು, ಸಿಹಿ ತಿಂಡಿಗಳನ್ನ ಜಾಸ್ತಿ ತಿನ್ನಕ್ ಹೋಗಬಾರ್ದು, ತಣ್ಣಗಿರುವ ಆಹಾರಗಳನ್ನ ತಿನ್ನಬಾರ್ದು. ಫಿಸಿಕಲ್ ಆಕ್ಟಿವಿಟಿ, ಎಕ್ಸರ್ಸೈಸು ನಿಯಮಿತವಾಗಿ ಮಾಡಬೇಕು. ಸ್ವಲ್ಪ ಮೆಣಸನ್ನ, ಶುಂಠಿಯನ್ನ ಪ್ರತಿನಿತ್ಯ ಆಹಾರದ ಭಾಗವಾಗಿ ಮಾಡ್ಕೊಳ್ಬೇಕು. ಮಸಾಲೆ ಪದಾರ್ಥಗಳು ದೇಹದಲ್ಲಿ ಬಿಸಿಯನ್ನ ಹೆಚ್ಚಿಸುತ್ತೆ, ತೇವವನ್ನ ಕಡಿಮೆ ಮಾಡುತ್ತೆ. ಇನ್ನು ತೇವ ಜಾಸ್ತಿ ಇದೆ ಅಂತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಲಿಕ್ಕೆ ದಾಳಿಂಬೆ ಹಣ್ಣನ್ನ ನೀವು ಇನ್ಕ್ಲೂಡ್ ಮಾಡ್ಕೋಬಹುದು. ನೀವು ಬೀಟ್ರೂಟ್ ಸೂಪ್ ಅನ್ನ ಕುಡಿಬಹುದು. ಕಫ ಯಾರಲ್ಲಿ ಜಾಸ್ತಿ ಆಗಿರುತ್ತೆ, ರಕ್ತದ ಪರಿಚಲನೆ ಚೆನ್ನಾಗಿರಲ್ಲ. ರಕ್ತದ ಪರಿಚಲನೆ ಚೆನ್ನಾಗಿಲ್ದಾಗ ಏನಾಗುತ್ತೆ? ಕೊಲೆಸ್ಟ್ರಾಲ್ ಆಗುತ್ತೆ, ಡಯಾಬಿಟಿಸ್ ಆಗುತ್ತೆ, ಬೊಜ್ಜು ಶೇಖರಣೆ ಆಗುತ್ತೆ, ನಿಮ್ಮಲ್ಲಿ ಸಿಸ್ಟ್ಗಳಾಗುತ್ತೆ, ಫೈಬ್ರಾಯ್ಡ್ಗಳಾಗುತ್ತೆ, ಹತ್ತು ಹಲವಾರು ಸಮಸ್ಯೆಗಳಾಗುತ್ತೆ ದೇಹದಲ್ಲಿ ಕಫ ಜಾಸ್ತಿ ಆದಾಗ. ದೇಹದಲ್ಲಿ ಟಾಕ್ಸಿನ್ಸ್ಗಳ ಶೇಖರಣೆ ಆಗುತ್ತೆ. ಯಾಕಂದ್ರೆ ಟಾಕ್ಸಿನ್ಸ್ಗಳು ಹೊರಗಡೆ ಹೋಗ್ಬೇಕು ಅಂದ್ರೆ ಸರ್ಕ್ಯುಲೇಷನ್ ಚೆನ್ನಾಗಿರಬೇಕು.
ಮಲಬದ್ಧತೆ ಆಗುತ್ತೆ ಸರ್ಕ್ಯುಲೇಷನ್ ಚೆನ್ನಾಗಿಲ್ಲ ಅಂತಂದ್ರೆ. ದೇಹದಲ್ಲಿ ಕಫ ಜಾಸ್ತಿ ಆದಾಗ ಕೂಡ ಮಲಬದ್ಧತೆ ಆಗುತ್ತೆ. ಯಾಕಂದ್ರೆ ಆ ಕರಳು, ದೊಡ್ಡ ಕರಳು ಆ ಮಲವನ್ನು ಹೊರಗಡೆ ತಳ್ಳುವ ಸಾಮರ್ಥ್ಯನೇ ಇರಲ್ಲ. ಆ ಸಾಮರ್ಥ್ಯ ಯಾವಾಗ ಚೆನ್ನಾಗಿರುತ್ತೆ ಅಂದ್ರೆ ದೇಹ ಚೆನ್ನಾಗಿ ಬಿಸಿ ಇದ್ದಾಗ. ಕಫ ಜಾಸ್ತಿ ಆದಾಗ ದೇಹದಲ್ಲಿರುವ ಅಗ್ನಿ ಮಂದ ಆಗುತ್ತೆ. ಸೊ ಅದಕ್ಕೆ ನಿಮ್ಮ ಪ್ರಕೃತಿಯನ್ನ ಸ್ವಲ್ಪ ಅರ್ಥ ಮಾಡಿಕೊಂಡು ನಿಮ್ಮ ಆಹಾರ ಕ್ರಮದಲ್ಲಿ, ಜೀವನ ಶೈಲಿಯಲ್ಲಿ ಶಿಸ್ತನ್ನ ತಗೊಂಡ್ ಬನ್ನಿ. ಸೊ ದೇಹವನ್ನ ಜಾಸ್ತಿ ಒದ್ದೆಯಾಗಕ್ಕೆ ಬಿಡಬೇಡಿ. ದೇಹದಲ್ಲಿರುವ ಕಫವನ್ನ ಕಂಟ್ರೋಲಲ್ಲಿ ಇಡಬೇಕು. ಯಾರಲ್ಲಿ ಕಫ ಜಾಸ್ತಿ ಇದೆ ಅವರು ಇದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲಿ ಒಂದು ಕಂಟ್ರೋಲನ್ನ, ಒಂದು ಬದಲಾವಣೆಯನ್ನ, ಸಮತೋಲನವನ್ನ ತಗೊಂಡ್ ಬನ್ನಿ. ಸೊ ಇದರಿಂದ ನಿಮಗೇನು ಅರ್ಥ ಆಯ್ತು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ನಿಮ್ಮ ಪ್ರಕೃತಿ ಯಾವ ರೀತಿ ಇದೆ ಅಂತ ನಿಮ್ಗೆ ಏನಾದ್ರೂ ಅರ್ಥ ಆಗಿತ್ತು ಅಂದ್ರೆ ಅದು ಕೂಡ ಕಮೆಂಟ್ ಅಲ್ಲಿ ಹೇಳಿ. ವಾತ ಜಾಸ್ತಿ ಇದೆಯಾ, ಪಿತ್ತ ಜಾಸ್ತಿ ಇದೆಯಾ, ಕಫ ಜಾಸ್ತಿ ಇದೆಯಾ? ವಾತ ಮತ್ತೆ ಪಿತ್ತದ ಬಗ್ಗೆ ಮತ್ತೆ ಬೇರೆ ವಿಡಿಯೋವನ್ನು ನಾನು ಮಾಡ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.